ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ರೋಡ್ಗಳಲ್ಲೂ ಈ ಥರ ಇಟ್ಕೊಂಡು ಮಾರ್ತಾ ಇರ್ತಾರೆ. ಆದರೆ ಈ ದೇಶದಲ್ಲಿ ವೀಕೆಂಡಲ್ಲಿ ಮಾತ್ರ ಇದಕ್ಕೆ ಅವಕಾಶ ಇರುತ್ತೆ. ಈ ರೈತರುಗಳೆಲ್ಲ ಒಟ್ಟಾಗಿ ಬಂದು ಕಡಿಮೆ ಬೆಲೆಗೆ ಎಲ್ಲ ಹಣ್ಣುಗಳನ್ನ, ತರಕಾರಿಗಳನ್ನ ಎಲ್ಲ ತಂದ್ಬಿಟ್ಟು ಮಾರ್ತಾರೆ. ಎಲ್ಲ ತುಂಬ ಫ್ರೆಶ್ ಆಗಿರುತ್ತೆ, ಆರ್ಗ್ಯಾನಿಕ್ಕು ಮತ್ತು ಕಡಿಮೆ ದುಡ್ಡಿಗೂ ಕೂಡ ಸಿಗತ್ತೆ. ಮಧ್ಯವರ್ತಿಗಳಿಗೆ ಕಾಟ ಇರೋದಿಲ್ಲ. ನೋಡಿ, ದ್ರಾಕ್ಷಿ ಹಣ್ಣುಗಳು ಈ ಥರ ಎರಡು ಡಬ್ಬಿಗೆ 300 ರೂಪಾಯಿ. ಇದು ಸೀಡ್ಲೆಸ್ ಆರೆಂಜು. ಸ್ಟ್ರಾಬೆರೀಸ್ ಬಂದುಬಿಟ್ಟು ಈ ಥರ ಎರಡು ಡಬ್ಬಿಗೆ 250 ಪೌಂಡ್ಸು, ಅಂದರೆ 250 ರೂಪಾಯಿ. ಪ್ಲಮ್ಸು, ಆ್ಯಪಲ್ಲು, ಕಲ್ಲಂಗಡಿ ಹಣ್ಣು ಬಂದುಬಿಟ್ಟು ಒಂದಕ್ಕೆ 200 ರೂಪಾಯಿ. Excuse me, how much is this banana? 1 pound about, yeah. ಇದೆಲ್ಲ 100 ರೂಪಾಯಿ ಅಂತೆ, 100 ರೂಪಾಯಿ. ವೀಕೆಂಡ್ ಆಗಿರೋದ್ರಿಂದ ಇಡೀ ಊರಲ್ಲೇ ಒಂಥರ ಜಾತ್ರೆ ಇದ್ದಂಗೆ ಇರುತ್ತೆ.